ಬರ್ತೀನಮ್ಮ, ಹುಷಾರು.
ಅಣ್ಣ ಒಂದ್ ನಿಮಿಷ
ಏನಮ್ಮ?
ಬರ್ತೀನೋ.
ಸರಿ ಮಗ.
ನಿಮ್ ಫ್ರೆಂಡು ಯಾವಾಗಿಂದ CALL TAXI ಓಡ್ಸೋದಕ್ ಶುರು ಮಾಡಿದ್ರೋ ಅವಾಗಿಂದ ಇಪ್ಪತ್ನಾಲ್ಕು ಗಂಟೆ CALL TAXI ಅಂತಾನೇ ಸುತ್ತಾಡ್ತಿರ್ತಾರೆ. ಒಂದ್ಸಲ ಮನೇನ ನನ್ನನ್ನ ನೋಡೋದಕ್ ಹೇಳಿ.
ಲೈ, ಹೇಳ್ತಾವ್ರಲ್ಲ ಕೇಳು.
ಏನಂದೆ? ಗಾಡಿ ಲೋನ್ ಹಾಕೊಂಡು ತಗೊಂಡಿರೋದು ಗೊತ್ತು ತಾನೆ? ತಿಂಗಳು ತಿಂಗಳು ಏಳ್ ಸಾವಿರ ಕಟ್ಬೇಕು. ಬ್ಯಾಂಕಲ್ಲಿ ಡ್ಯೂ ಕಟ್ಲಿಲ್ಲ ಅಂದ್ರೆ ಚೆಕ್ ರಿಟರ್ನ್ ಆಗ್ಬಿಡುತ್ತೆ, ಅದಕ್ಕೂ ಫೈನ್ ಹಾಕ್ತಾನೆ. ಆಮೇಲೆ ಬಡ್ಡಿ ಏರುತ್ತೆ. ಬಡ್ಡಿ ಕಟ್ಟದ ಅಸಲು ಕಟ್ಟದ ಅನ್ನೋದು ಗೊತ್ತಾಗೋದೇ ಇಲ್ಲ. ಮೊದ್ಲು ಬಡ್ಡಿ ಕಟ್ತೀವಿ, ಅಸಲು ಹಂಗೆ ಇರುತ್ತೆ. ನಾಲ್ಕು ತಿಂಗಳು ಡ್ಯೂ ಕಟ್ಲಿಲ್ಲ ಅಂದ್ರೆ ಸೇಟು ಗಾಡಿ ಎತ್ಕೊಂಡು ಹೋಗ್ಬಿಡ್ತಾನೆ. ಊಟ, ಸ್ಕೂಲ್ ಫೀಸು, ಸಂಬಂಧಿಕರು, ಹಾಸ್ಪಿಟಲ್ ಖರ್ಚು, ಇದೆಲ್ಲ CALL TAXI ಓಡಿಸಿ ತಾನೆ ನೋಡ್ಕೊತಾ ಇದ್ದೀನಿ. ಹಾ, ಸಾಹುಕಾರ ತರ ಎಂಟು ಅವರ್ ಡ್ಯೂಟಿ ಮಾಡಿದ್ರೆ ಇದೆಲ್ಲ ನಡೆಯಲ್ಲ, ಅರ್ಥ ಆಯ್ತಾ? CALL TAXI ಓಡಿಸೋನ್ಗೆ ಸಮಯ ಇರಲ್ಲ, ರೆಸ್ಟ್ ಇರಲ್ಲ, ಏನೂ ಇರಲ್ಲ, ಆಯ್ತಾ? ಟ್ವೆಂಟಿ ಫೋರ್ ಅವರ್ಸ್ ಡ್ಯೂಟಿನೇ.
ಹೌದು ಕಣೋ, ಹೆಂಡತಿ ಮಕ್ಕಳನ್ನ ನೋಡ್ಕೊಳ್ಳೋದು ನಿನ್ ಡ್ಯೂಟಿನೇ. ಇವ್ನ್ ಯಾವಾಗ ಹೋಗ್ತಾನೆ ಬರ್ತಾನೆ, ಇವ್ನ್ ತಿಂತಾನೋ ಇಲ್ವೋ, ನಿದ್ದೆ ಮಾಡದ್ನ ಇಲ್ವೋ ಅನ್ನೋದು ಗೊತ್ತಾಗಲ್ಲ.
ಹಾಗೆಲ್ಲ ಎದುರ್ಕೋಬಿಡಿಮ್ಮ, ಏನೂ ಆಗಲ್ಲ. ನಮ್ ಥರ CALL TAXI ಓಡಿಸೋ ಡ್ರೈವರ್ಗಳ ಜೀವನ ಎಲ್ಲ ಹೀಗೇನೆ, ಬೇರೆ ದಾರಿನೇ ಇಲ್ಲ.
ಅಮ್ಮ ಹೇಳೋದು ಸರಿನೇ ಕಣೋ. ನಮ್ ಜೀವನ ಚೆನ್ನಾಗಿ ನಡಿಬೇಕು ಅಂದ್ರೆ ಹೊತ್ತು ಗೊತ್ತು ಅಂತ ನೋಡ್ದೆ CALL TAXI ಓಡಿಸ್ಲೇಬೇಕು. ಅದಕ್ಕಾಗಿ ನಿದ್ದೆಗೆಟ್ಟು ಓಡ್ಸಿದ್ರೆ ಯಾರ ಆರೋಗ್ಯ ಆದ್ರೂ ಕೆಟ್ಟೆ ಕೆಡುತ್ತೆ ಕಣೋ. ಒಂದ್ ವೇಳೆ ನೀನ್ ಎರಡ್ ದಿನ ಮಲ್ಕೊಂಡೆ ಅಂತ ಅನ್ಕೋ, ನಿನ್ ಕುಟುಂಬನೂ ಮಲ್ಕೊಳ್ಳುತ್ತೆ ನೋಡೋ. ಬರೀ ಹಣನ್ ಮಾತ್ರ ಕೊಡೋದಕ್ಕೆ ನಾವೇನ್ ಎ ಟಿ ಎಂ ಮಿಷಿನ್? ಕುಟುಂಬನೂ ನೋಡ್ಕೋಬೇಕು ಕಣೋ. ಆಗ್ಲೇ ಕಣೋ ಆ ಕುಟುಂಬ ನೆಮ್ಮದಿಯಾಗಿ ಸಂತೋಷವಾಗೂ ಇರುತ್ತೆ. ಇಪ್ಪತ್ನಾಲ್ಕು ಗಂಟೆನೂ ಕಾಲ್ ಟ್ಯಾಕ್ಸಿನೇ ಗತಿ ಅಂತ ಇಟ್ಕೋ, ಆ ಕುಟುಂಬದ ನೆಮ್ಮದಿನೇ ಹೋಗ್ಬಿಡುತ್ತೆ. ನಾನು ಹೇಳ್ತಿರೋದು ಸತ್ಯ. ಹುಷಾರು, ಇವತ್ತಾದ್ರೂ ಮನೇಲಿರು. ಬಾರ.
ಹ್ಮ್ ಸರಿ, ಬರ್ತೀವಿ.
ಸರಿ ಅಣ್ಣ.
ಹೋಗ್ ಬನ್ನಿ ಅಣ್ಣ.
ಬರ್ತೀನಮ್ಮ.
ಸರಿ ಅಣ್ಣ.
ಆಯ್ತಣ್ಣ.
ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿನ್ ಜೊತೆ ಎರಡ್ ಮೂರ್ ಸಲ ಬಂದೆ. ನಾನ್ ಮಾತ್ರ ಮಾತಾಡ್ತಿದ್ದೀನಿ, ನೀನ್ ಯಾಕೆ ಮಾತಾಡ್ತಿಲ್ಲ? ಹ್ಮ್, ಯಾಕೆ ಸೈಲೆಂಟ್ ಆಗಿ ಬರ್ತಿದ್ದೀರಾ?
ಹ್ಮ್ ಅಲ್ಲ ರೀ, ನನ್ ಡ್ರೈವರು ಮಾತಾಡದೆ ರೋಡ್ ನೋಡ್ಕೊಂಡು ಗಾಡಿ ಓಡಿಸಿದ್ರೇನೆ ನನ್ ಗಾಡಿ ಓಡೋದು. ನೀವ್ ಲಾಯರು, ಮಾತಾಡಿದ್ರೇನೆ ನಿಮ್ ಗಾಡಿ ಓಡೋದು.
ಹ್ಮ್
<laughs>
ಹೌದು, ನಿಮ್ನೊಂದ್ ಪ್ರಶ್ನೆ ಕೇಳ.
ಹೇಳಿ.
ಹ್ಮ್, ಅವತ್ತು ನಿಮ್ ಗಾಡಿಲ್ ಬರ್ಬೇಕಾದ್ರೆ ರೈಟಲ್ ನೋಡಿದ್ರಿ, ಲೆಫ್ಟಲ್ ನೋಡಿದ್ರಿ, ಹಿಂದೆ ಮುಂದೆ ನೋಡಿ.
ಅಲ್ಲ ರೀ, ನನ್ಗಂತ ಅಭ್ಯಾಸ ಇಲ್ಲ ಇಲ್ಲ.
ಹಾಗಾದ್ರೆ ಇನ್ಯಾವ ಅಭ್ಯಾಸ ಇದೆ? ದಮ್ ಹೊಡಿತೀರಾ?
ಛೇ ಛೇ,
ಮತ್ತೆ ಎಣ್ಣೆ ಹೊಡಿತೀರಾ?
ಯಾವಾಗ್ಲಾದ್ರೂ ಅದು ಮನೆಗ್ ಗೊತ್ತಿಲ್ಲದೆ ಒಂದ್ ಬಿಯರು.
ಒಂದೇ ಒಂದ್ ಬಿಯರಾ? ಹ್ಮ್, ನಾನೇ ಎರಡ್ ಬಿಯರ್ ಹೊಡಿತೀನಿ.
ಏನು, ಎರಡ್ ಬಿಯರ್ ಕುಡಿತೀರಾ?
ಹೌದು, ಹ್ಮ್, ಅಷ್ಟ್ ಮಾತ್ರ ಅಲ್ಲ, ಅವಾಗವಾಗ ಹಾಟ್ ಕೂಡ ಹೊಡಿತೀನಿ.
ಹ್ಮ್, ಸರಿ ಹೋಯ್ತು. ಹಾ, ಇವಳನ್ನ ಮದ್ವೆ ಮಾಡ್ಕೊಂಡ್ರೆ ದುಡಿಯೋದೆಲ್ಲ ಎಣ್ಣೆ ಅಂಗಡಿಗೆ ಇಡ್ಬೇಕಾಗುತ್ತೆ.
ಏನು?
ಆ ಏನೂ ಇಲ್ಲ ರೀ, ನೀವೇ ಸಂಸಾರಸ್ಥ ಹೆಂಗಸು.
ಹ್ಮ್.
ಹೇಳು ಮಾರಿ, ಏನ್ ವಿಷಯ? ಆಮೇಲೆ ಮಾತಾಡ್ತೀನಿ ಇಡು. ಆಮೇಲೆ ಮಾತಾಡ್ತೀನಿ ಅಂತ ಹೇಳ್ದ್ನಲ್ವಾ? ನಾನೇ ಕಾಲ್ ಮಾಡ್ತೀನಿ. ಕಾಲ್ ಕಟ್ ಮಾಡು, ಇಡು.
ಅಣ್ಣ, ಕಾರ್ನ ಶೆಡಲ್ ಬಿಟ್ಟು ಹುಡುಗರು ಬಂದಿದ್ದಾರೆ.
ಏನ್ ವಿಷಯ ಹೇಳು.
ತುಂಬಾ ರಿಸ್ಕ್ ತಗೊಂಡು CALL TAXI ಹೊಡೆದಾಕಿ ಗಾಡಿ ತಂದಿದ್ದೀವಣ್ಣ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡಿ. ಎಲ್ಲ ನಿಮ್ಗೋಸ್ಕರನೇ ಮಾಡ್ತಾ ಇರೋದು.
ಲೇ, ಆ CALL TAXI ಡ್ರೈವರ್ನ ಕೊಂದು ಹಾಕೋದು ದೊಡ್ಡ ವಿಷಯ ಅಲ್ಲ ಕಣೋ. ಆ ಕಾರ್ನ ಬ್ಲ್ಯಾಕ್ ಮಾರ್ಕೆಟ್ ಅಲ್ಲಿ ಮಾರ್ತೀನಲ್ವಾ, ಅದೇ ಕಣೋ ದೊಡ್ಡ ರಿಸ್ಕು. ಅಂಬಾಸಿಡರ್ ಕಾರಿಂದ ಆಡಿ ಕಾರ್ವರೆಗೂ ಬ್ಲ್ಯಾಕ್ ಮಾರ್ಕೆಟ್ ಅಲ್ಲಿ ಮಾರಿದ್ದೀನಿ. ಲೋಕಲ್ ಕೌನ್ಸಿಲರ್ ಇಂದ ಹಿಡಿದು ಕಮಿಷನರ್ ವರ್ಗೂ ಕಾಂಟ್ಯಾಕ್ಟ್ ಇಟ್ಟಿದ್ದೀನಿ. ಲೇ ದುಡ್ಡು ಕೊಟ್ಟು ಕಳ್ಸೋ.
ಅಣ್ಣ, ಸರಿ ಅಣ್ಣ.
ಸರಿ, ಬರ್ತೀವಿ.
ಹ್ಮ್.
ಏನಣ್ಣ ನಿಮ್ಗೆ ಎದುರು ಮಾತಾಡ್ತಾನೆ?
ಲೇ, ಕಟಿಂಗ್ ಮಾಡ್ಸೋ.
ಅವ್ರನ್ನೆಲ್ಲ ಏನಕ್ಕೆ ಸುಮ್ಮನೆ ಬಿಡ್ತೀಯಣ್ಣ? ಮೊದ್ಲೇ ಕಂಟ್ರೋಲಿಗೆ ತಗೋಬೇಕು, ಜಾಸ್ತಿ ಮಾತಾಡಕ್ ಬಿಡ್ಬಾರ್ದು ಅವ್ರನ್ನ.
ಅಣ್ಣ, ಹೂ ಅಂತ ಒಂದ್ ಮಾತು ಹೇಳಿ. ನಮ್ಮ ಏರಿಯಾದಲ್ಲಿ ಹುಡುಗರಿದ್ದಾರೆ, ಫೋನ್ ಮಾಡಿದ್ರೆ ಬಂದ್ಬಿಡ್ತಾರೆ.
ಹ್ಮ್, ಹಂಗಂತೀಯ?
ಹೌದಣ್ಣ.
<laughs> ಹೇಳು ರೆಡ್ಡಿ.
ಅಣ್ಣ, ಒಂದ್ ಐದ್ ಕಾರ್ನ ತಕ್ಷಣ ಕಳಿಸ್ಕೊಡ್ತೀಯಾ? ಅರ್ಜೆಂಟ ಕೆಲ್ಸ ಇದೆ.
ಏನೋ ನಾವೇನ್ ಕಾರ್ ಶೋರೂಮ್ ನಡೆಸ್ತಾ ಇದೀವಾ?
ಅದಲ್ಲ ಅಣ್ಣ.
ನೀನ್ ಕೇಳಿದ ತಕ್ಷಣ ಡೆಲಿವರ್ ಮಾಡೋದಕ್ಕೆ? ಕಳ್ಸಿರೋ ಕಾರ್ಗಳಿಗೆ ಮೊದ್ಲು ದುಡ್ಡನ್ನ ಕಳ್ಸೋ, ಮೇಕಿರೋದ್ನ ಆಮೇಲೆ ಮಾತಾಡೋಣ.
ಹಾ ಸರಿ ಆಯ್ತಣ್ಣ, ದುಡ್ಡನ್ನ ತಕ್ಷಣ ಅಕೌಂಟ್ಗೆ ಹಾಕ್ತೀನಣ್ಣ.
ಅಕೌಂಟ್ಗ ಜಿ ಎಸ್ ಟಿ ಇದೆ ಗೊತ್ತಲ್ವಾ?
ಅದೇನಂದ್ರೆ
ಏಯ್, ದುಡ್ಡು ಬರೋದು ಗೊತ್ತಾಗ್ಬಾರ್ದು, ಹೋಗೋದು ಗೊತ್ತಾಗ್ಬಾರ್ದು. ಹ್ಮ್, ತಮ್ಮನ್ನ ಕಳಿಸ್ತೀನಿ, ಕೊಟ್ಟು ಕಳ್ಸೋ.
ಓಕೆ ಅಣ್ಣ.
ಹ್ಮ್, ಕಟ್ ಮಾಡು.
ಏ, ಕಾಲ್ ಬರ್ತಿದೆ, ಲೌಡ್ ಸ್ಪೀಕರ್ ಹಾಕು.
ನಾನು ಅಶ್ವಿನಿ ಕಣೆ.
ಹೇಯ್ ಹೇಳೆ, ಏನ್ ವಿಷ್ಯ?
ಲವ್ ಮಾಡ್ತಿದ್ದೀನಿ.
ಕಂಗ್ರಾಟ್ಸ್! ಯಾರವನು?
ಏ, ಎಲ್ ವರ್ಕ್ ಮಾಡ್ತಿದ್ದಾನೆ? ಐಟಿನ ಇಲ್ಲ ಕಾಲ್ ಸೆಂಟ್ರಾ?
ಕಾಲ್ ಟ್ಯಾಕ್ಸಿಲಿ ಡ್ರೈವರ್ ಆಗಿದ್ದಾನೆ.
ಏನು CALL TAXI ಡ್ರೈವರಾ? ಏನೇ ಹೇಳ್ತಿದ್ಯಾ? ಲೂಸಾ ನೀನು? ತಲೆ ಏನಾದ್ರೂ ಕೆಟ್ಟಿದ್ಯಾ? ಬೇರೆ ಯಾರು ಸಿಗ್ಲಿಲ್ವಾ? ಛೀ!
ಏ ಇಲ್ ನೋಡೆ, ಕಾಲ್ ಟ್ಯಾಕ್ಸಿನಲ್ಲಿ ಹೋದ್ವಾ ಬಂದ್ವಾ ದುಡ್ಡು ಕೊಟ್ವಾ ಅಂತ ಇರ್ಬೇಕು. ಅದು ಬಿಟ್ಟು ಮನಸ್ಸೆಲ್ಲ ಕೊಡ್ಬಾರ್ದೆ.
ಅಂತದ್ದು ನಲ್ಲಿ ಏನ್ ನೋಡಿ ಇಂಪ್ರೆಸ್ ಆದೆ ನೀನು?
ಲೋ ಮಗ, ನಮ್ಮ CALL TAXI ಡ್ರೈವರ್ ಪವನ್ಗೆ ಒಂದ್ ಹುಡುಗಿ ಜೊತೆ ನಿಶ್ಚಿತಾರ್ಥ ಆದ್ಮೇಲೂ ಕೂಡ ಬೇರೆ ಹುಡುಗಿನ ಕರ್ಕೊಂಡು ಲಾಡ್ಜು ಅದು ಇದು ಅಂತ ಸುತ್ತುತ್ತಾ ಇದ್ದಾನೆ ಕಣೋ.
ಲೋ, ಅದೆಲ್ಲ ತಪ್ಪು.
ಇದನ್ನೇ ಕಣೋ ನಾನು ಹೇಳಿದ್ದು. ಮದ್ವೆಗೂ ಮುಂಚೆ ಇದೆಲ್ಲ ಸಹಜ ಅಂದ ಕಣೋ.
ಲೋ ಮಗ, ಮದ್ವೆಗ್ ಮುಂಚೆ ಸಾವಿರ ಜನ ಹುಡುಗಿರ್ ಜೊತೆ ಇದ್ರೂನು ನಾವು ಮದ್ವೆ ಮಾಡ್ಕೊಳ್ಳೋ ಹುಡುಗಿ ವರ್ಜಿನ್ ಆಗಿರ್ಬೇಕು ಅಂತ ಎಲ್ಲ ಗಂಡಸರು ಅನ್ಕೊಳ್ಳೋದು. ಅದೇ ತರನೇ ಹುಡುಗಿರು ತಾನ್ ಮದ್ವೆ ಮಾಡ್ಕೊಳ್ಳೋ ಹುಡುಗ ವರ್ಜಿನ್ ಆಗಿರ್ಬೇಕು ಅಂತ ಆಸೆ ಪಡ್ತಾರೆ. ನನ್ನಿಂದ ಆ ದ್ರೋಹನ ಯಾವತ್ತೂ ಮಾಡಕ್ಕಾಗಲ್ಲ.
ಅದಕ್ಕೇನೆ ಅವನ್ ನನಗಿಷ್ಟ ಆಗಿದ್ದು.
ನಿನ್ನನ್ನ ಕಾರಲ್ಲಿ ಪಿಕಪ್ ಮಾಡೋದ್ರ ಜೊತೆಗೆ ನಿನ್ನನ್ನು ಸೇರಿಸಿ ನಿನ್ ಮನ್ಸನ್ನು ಪಿಕಪ್ ಮಾಡ್ಕೊಂಡ್ಬಿಟ್ನಲ್ಲೇ. ಹೌದು, ಅವನ ಹತ್ರ ನಿನ್ ಲವ್ ಬಗ್ಗೆ ಹೇಳಿದ್ಯಾ?
ಹ್ಮ್.
ಹೇಯ್ ಬೇಗ ಹೇಳ್ಬಿಡೆ, ಇಲ್ಲ ಬೇರೆ ಯಾರಾದ್ರೂ ಎತ್ತಾಕೊಂಡ್ ಹೋಗ್ಬಿಡ್ತಾಳೆ.
ಎತ್ತಾಕೊಂಡೋಗೋದಕ್ಕೆ ಅವನೇನ್ ಎತ್ತಿನ ಗಾಡಿನ? ಇಡೆ ಫೋನ.
ಕಮಲ್,
ಹೇಳು ಡಾರ್ಲಿಂಗ್.
ಎಲ್ಲಿದ್ದೀರಾ?
ಡಾರ್ಲಿಂಗ್, ನಾನೊಂದು ಕಸ್ಟಮರ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ.
ನಾನ್ ನಿಮ್ಮನ್ನ ನೋಡ್ಬೇಕು ಅಂತ ಎಷ್ಟು ಆಸೆ ಆಗ್ತಿದೆ ಗೊತ್ತಾ?
ಸ್ವಪ್ನ, ನಾನು ನಿನ್ನ ಓಪನ್ ಆಗಿ ಬೇಗ ನೋಡ್ತೀನಾ ಹೇಳು?
ಹ್ಮ್
ನನ್ ಮನ್ಸು ಟಿಕ್ ಟಾಕ್ ಟಿಕ್ ಟಾಕ್ ಅಂತ ಹೊಡ್ಕೋತಿದೆ.
ನನಗೂ ಹಾಗೆ ಟಿಕ್ ಟಿಕ್ ಅಂತ ಹೊಡ್ಕೋತಿದೆ. ಕಮಲ್, ನನ್ ಬಂಗಾರ ಅಲ್ವಾ? ನನಗೋಸ್ಕರ ಇವತ್ತೊಂದಿನ ವೆಯ್ಟ್ ಮಾಡ್ಬಾರ್ದಾ?
I am waiting.
Hello,
ಏನ್ ತಮ್ಮ, ಏನ್ ವಿಶೇಷ?
ಅಣ್ಣ, ಇವತ್ ನನ್ ಬರ್ತಡೆ ಅಣ್ಣ.
ಏಯ್, ಹ್ಯಾಪಿ ಬರ್ಡೇ ಕಣೋ.
ಬರೀ ವಿಶ್ ಮಾಡಿದ್ರೆ ಸಾಲಲ್ಲ ಅಣ್ಣ. ಇವತ್ ರಾತ್ರಿ CALL TAXI ಡ್ರೈವರ್ಸ್ಗೆಲ್ಲ ಒಂದ್ ಪಾರ್ಟಿ ಇಟ್ಟಿದ್ದೀನಿ, ಬಂದ್ಬಿಡಿ.
ಲೈ, ನಾನ್ ಖಂಡಿತವಾಗ್ಲೂ ಬರ್ತೀನಿ. ಬರ್ತ್ಡೇ ಪಾರ್ಟಿ ಕೊಡ್ಸೋದಿರ್ಲಿ, ನೀನ್ ನನಗೆ ಮದುವೆ ಪಾರ್ಟಿನ ಯಾವಾಗ ಕೊಡಿಸ್ತೀಯಾ?
ಈಗ ತಾನೇ ಒಂದ್ ಹುಡುಗಿನ ನೋಡಿದ್ದೀನಿ,
ಏನೇ ಲವ್ ವಿಷಯ ಹೇಳಿದ್ಯಾ?
ಇಲ್ಲ.
ಯಾಕೆ? ನಿನ್ಗಿಷ್ಟ ಆಗಿದೆ ತಾನೇ? ಮತ್ತ್ಯಾಕ್ ಟೈಮ್ನ ವೇಸ್ಟ್ ಮಾಡ್ತಿದ್ಯಾ?
ಆ, ಹ್ಮ್
ಆದಷ್ಟು ಬೇಗ ಮದ್ವೆ ಊಟ ಹಾಕ್ಸ್ತೀನಿ.
ಲೈ, ಯಾರ ಹುಡುಗಿ? ಸರಿ, ಆ ಹುಡುಗಿಗೆ ನೀನಂದ್ರೆ ಇಷ್ಟನಾ?
ನನ್ ಮಾತ್ ಕೇಳೆ, CALL TAXI ಡ್ರೈವರ್ಸ್ ಎಲ್ಲ ಒಂಥರ. ಇಷ್ಟ ಆದ್ರೆ ನೋಡು, ಇಷ್ಟ ಆಗ್ಲಿಲ್ವಾ ನೈಸಾಗ್ ಮಾತಾಡಿ ಸುಮ್ನಾಗ್ಬಿಡು.
ಆ ಹುಡುಗಿ ನನ್ನ ಅವಳಿಗೆ ಇಷ್ಟನಾ ಇಲ್ವಾ ಅಂತ ಹೇಳಲಿಲ್ಲ, ಆದ್ರೆ ನನ್ಗಿಷ್ಟ.
ಹಾ, ಹಾಗಿದ್ರೆ ಹೇಳ್ಬಿಡೋದಲ್ವೇನೋ?
ಆಮೇಲೆ ನಿನ್ ನಡತೆ ಸರಿ ಇಲ್ಲ, ನೀನ್ ಸರಿ ಇಲ್ಲ, ನಿನ್ ಪರ್ಸನಾಲಿಟಿ ಸರಿ ಇಲ್ಲ, ನಿನ್ ಫೇಸ್ ಸರಿ ಇಲ್ಲ ಅಂತ ಹೇಳಿ ಕೊನೆಗೆ ಕೆಲ್ಸಕ್ ಬರ್ದೊಂಥರ ಇದ್ಯಾ ಅಂತ ಹೇಳ್ಬೇಡ.
ಭಯ ಆಗುತ್ತಣ್ಣ.
ಲೈ, ಧೈರ್ಯವಾಗಿ ಹೇಳೋ, ಹೆಣ್ಮಕ್ಳು ಅರ್ಥ ಮಾಡ್ಕೊಳ್ತಾರೆ.
ಮುಂಚೆ ಎಲ್ಲ ಹುಡುಗರ್ನ ಲವ್ ಮಾಡಿ ಕೈ ಕೊಟ್ರೆ ದಾಡಿ ಬಿಟ್ಕೊಂಡ್ ಓಡಾಡ್ತಿದ್ರು. ಆದ್ರೆ ಇವಾಗೆಲ್ಲ ನಾವು ಲವ್ ಮಾಡಿ ಕೈ ಕೊಟ್ರೆ ಪಾಕೆಟ್ ಅಲ್ಲಿ ಕತ್ತಿ ಇಟ್ಕೊಂಡ್ ಓಡಾಡ್ತಾರೆ.
ನೀವ್ ಹೇಳಿದ್ರಲ್ವಾ, ಆದಷ್ಟು ಬೇಗ ವೆಡ್ಡಿಂಗ್ ಪಾರ್ಟಿ ಮಾಡೋಣ.
ಆಲ್ the best. ಏನೋ ಒಳ್ಳೇದಾಗತ್ತೆ, ಚಿಂತೆ ಮಾಡ್ಬೇಡ.
thanks ಅಣ್ಣ.
ಹಾ.
ಓಕೆ ಅಣ್ಣ.
ಯಾವ್ದಕ್ಕೂ ಹುಷಾರಾಗಿರು, ಓಕೆನಾ?
ಹ್ಮ್ ಹ್ಮ್
ಬಾ ಹೋಗೋಣ. ಹ್ಮ್, ಕುತ್ಕೋ ಹೋಗೋಣ.
ಏ, ನೋಡ್ಕೊಂಡು ಹೋಗೆ.
ನೋಡ್ಕೊಳ್ಳೋಣ ಬಾರೆ.
ಬಲಗೆ ಬಿತ್ತು ಬಲಗೆ ಬಿತ್ತು ಬಲಗೆ ಬಿ ಗಣೇಶ, ಮನೆನೇ ಇಷ್ಟು ಬ್ಯೂಟಿಫುಲ್ ಆಗಿದೆ, ಸ್ವಪ್ನ ಹೇಗಿರ್ತಾಳೆ?
ಅಯ್ಯಯ್ಯೋ, ತಡ್ಕೊಳಕ್ ಆಗ್ತಿಲ್ವೇ?
ಆ
ಮೊದಲು ನೀವ್ ಹೋಗ್ತೀರಾ ಇಲ್ಲ ನಾನು ಹೋಗ್ಲಾ?
ನೀನ್ ಯಾಕೆ ಬರ್ತೀಯಾ? ನನ್ ಜೊತೆ ಇದ್ದು ವಿಡಿಯೋ ಮಾಡಿ ವೈರಲ್ ಮಾಡೋದಕ್ಕ?
ಅಯ್ಯೋ ಸಿಂಹ, ಇದನ್ನ ಹಾಕೊಂಡು ನೀನು ಒಬ್ನೇ ಹೋಗ್ಬಾರ್ದು ಅಂತ ಇದ್ರ ಕಾವಲಿಗೆ ನಾನ್ ಬರ್ತೀನಿ ಅಂತ ಹೇಳ್ದೆ.
ಹಾ ಹಾ ಗಣೇಶ, ಸಿಂಹ ಯಾವತ್ತು ಸಿಂಗಲ್ ಆಗಿ ಹೋಗೋದು. ನಾನ್ ಸಿಂಹ ಸಿಂಗಲ್ ಆಗಿ ಹೋಗ್ತೀನಿ. Wait and see. ಸಿಂಹ ಬರ್ತಾ ಇದ್ದಾನೆ, ಬೇಟೆ ಶುರು.
ಸಿಂಗಲ್ ಆಗಿ ಹೋದವರೆಲ್ಲ ಸಿಂಹ ಅಂತ ಇನ್ನು ಯಾರು ವಾಪಸ್ಸೇ ಬಂದಿಲ್ಲ. ಇನ್ ಇವನ್ ಯಾವಾಗಪ್ಪ ವಾಪಸ್ ಬರ್ತಾರೆ?
ಕಮಲ್, ಕಮಲ್ ಹ್ಮ್ ಫೇಸ್ಬುಕ್ ಅಲ್ಲಿ ನೋಡಿದ್ದಕ್ಕಿಂತ ಡೈರೆಕ್ಟ್ ಆಗಿ ನೋಡಕ್ ತುಂಬಾ ಅಟ್ರಾಕ್ಟಿವ್ ಆಗಿದ್ಯಾ.
ಸ್ವಪ್ನ ಡಾರ್ಲಿಂಗ್, ನಾವು ನೆಕ್ಸ್ಟ್ ಸ್ಟೆಪ್ ಹೋಗೋಣವಾ?
I like you.
ಅದು ನನ್ನ ಮುಖರಾಶಿ, ನೀನೇ ನನ್ನ ಸೌಂದರ್ಯ ಕಾಶಿ. ಡಾರ್ಲಿಂಗ್, ಊರಲ್ಲಿ ಎಷ್ಟೊಂದ್ ಜನ ಇರುವಾಗ ನನ್ನ ಮಾತ್ರ ಯಾಕೆ ನೀನ್ ಲೈಕ್ ಮಾಡ್ದೆ?
ಹ್ಮ್ ಅದಾ ಕಮಲ್, ನೀನು ಕರ್ರಗೆ ಅಸಹ್ಯವಾಗಿದ್ರೂನು ಈ ತಲೆ ಇದೆಯಲ್ಲ, ಸಿನಿಮಾಗಳಲ್ಲಿ ತೋರ್ಸೋ ಹಾಗೆ ನಿನ್ ತಲೆ ಸಖತ್ತಾಗಿದೆ. ಹ್ಮ್ ಅದಷ್ಟೇ ಅಲ್ಲ ಕಮಲ್, ನೋಡೋದಕ್ಕೆ ಹಳ್ಳಿನಲ್ಲಿ ಓಡ್ ಬರೋ ಗೂಳಿ ತರ ಇದೀಯ. ಹ್ಮ್ ಸೂಪರ್ ಆಗಿದೀಯ.
ಹೌದಾ ಡಾರ್ಲಿಂಗ್?
ಹ್ಮ್ ಕಮಲ್, ನಿನ್ಗೆ ನನ್ನಲ್ಲಿ ಏನ್ ಇಷ್ಟ ಆಯ್ತು?
ಹೇಳು ಡಾರ್ಲಿಂಗ್. ಡಾರ್ಲಿಂಗ್, ನನಗೆ ನಿನ್ನ ಹತ್ರ ಮೇಲೆ ಕೆಳಗೆ ಎಲ್ಲ ಇಷ್ಟ ಆಗಿದೆ.
ಹ್ಮ್ ಹ್ಮ್
ನಿನ್ ಪಳಪಳ ಹೊಳೆಯೋ ಫೇಸು, ಅದ್ರಲ್ಲಿ ಎರಡು ಐಸು, ಅದ್ರ ಮಧ್ಯ ಒಂದು ನೋಸ್, ಅದಕ್ಕೆ ಸಪ್ರೇಟ್ ಆಗಿ ಮೌಸ್, ಅದ್ರ ಕೆಳಗಡೆ ಲಿಪ್ಸ್, ನಾನ್ ಕೊಡ್ಲ ಒಂದ್ ಕಿಸ್ಸು.
ಹ್ಮ್ ಕಮಲ್, ನನಗ್ ನಾಚಿಕೆ ಆಗ್ತಾ ಇದೆ ಕಮಲ್.
ಡಾರ್ಲಿಂಗ್, ನನ್ಗೊಂದ್ ಕಿಸ್ಸು.
ಹ್ಮ್ ಕಣ್ಮುಚ್ಚಿ ಕಮಲ್, ಕೊಡ್ತೀನಿ.
ಡಾರ್ಲಿಂಗ್, ಮುತ್ತು ಕೇಳಿದಕ್ಕೆ ಮೆತ್ತಗಾಗ್ಬಿಟ್ಟ. ಕಮಾನ್. ಆ ಆ ಯಾರೋ ಇವರು? ತೆಂಗಿನ ಮರದಲ್ಲಿ ಅರ್ಧ ಇದ್ದಾರೆ. ಅಯ್ಯೋ ಅಯ್ಯೋ, ಬಿಟ್ಬಿಟ್ರಲ್ಲೇ.
ಸಿಂಹ ಸಿಂಹ ಬೇಟೆ ಆಡ್ ಬರುತ್ತೆ ಅನ್ಕೊಂಡ್ರೆ ಅದೇ ಮೈ ಪರಿಚ್ಕೊಂಡ್ ಬಂದಿದ್ಯಲ್ಲಪ್ಪ. ಅವಾಗ್ಲೇ ಹೇಳ್ದೆ ಸಿಂಗಲ್ ಆಗಿ ಹೋಗ್ಬೇಡ ಅಂತ, ಸಿಂಗಲ್ ಕಾಚಾನು ಇಲ್ದೆ ಬರ್ತಾ ಇದೆಯಲ್ಲೋ ಸಿಂಹ. ಸಿಂಹ, ಅಯ್ಯಯ್ಯೋ, ಶೇಮ್ ಶೇಮ್. ಒಳ್ಳೆ ಇಂಗ್ಲಿಷ್ ಫಿಲಂ ಬಾಂಡ್ ಹೀರೋ ತರ ಒಳಗ್ ಹೋದ್ ನಮ್ ಸಿಂಹನ್ನ ಒಳಗಡೆ ಎಲ್ಲ ಸೇರ್ಕೊಂಡು ಗುಮ್ಮಿ ಗುಮ್ಮಿ ಹಿಂಗ್ ಕಳಿಸ್ಬಿಟ್ರಲ್ಲ, ಬಟ್ಟೆನೂ ಹಾಕಲ್ದೆ ಶಿವನೇ.
ಫೇಸ್ಬುಕ್ ಅಲ್ಲಿ ಲವ್ ಮಾಡಿ ಅವಳನ್ನ ನಂಬಿ ಮನೆಯವ್ರಿಗೂ ಬಂದ್ರೆ ಬಟ್ಟೆ ಹಿಂಡಂಗೆ ಹಿಡ್ದು ಹಿಂಗ್ ಬೆತ್ತಲೆ ನಿಲ್ಸ್ಬಿಡ್ಲಲ್ಲಪ್ಪ.
ಅಯ್ಯಯ್ಯೋ ಅಯ್ಯೋ ಅಯ್ಯೋ ಅಯ್ಯಯ್ಯೋ, ನಾಯಿನ ಚೂ ಬಿಟ್ಬಿಟ್ಟವ್ರೆ, ಹಾಕಿರೋ ಲಂಗನ ಕಿತ್ಕೊಂಡ್ಬಿಡ್ತಾರೆ.
ನಾಯ, ಅಯ್ಯೋ ಅಯ್ಯೋ ಅಯ್ಯೋ, ಓಡು ಓಡು ಓಡು, ಅಯ್ಯೋ ಓಡು.
ಬಾಳ ಬಾ, ಅಯ್ಯಯ್ಯಪ್ಪ.